Sirsi ನಗರದಲ್ಲಿ ಶನಿವಾರ ತೋಟಗಾರಿಕಾ ಇಲಾಖೆ ಆವಾರದಲ್ಲಿ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಆತ್ಮ ಯೋಜನೆ, ಕೃಷಿ ಸಂಬಂಧಿತ ಇಲಾಖೆಗಳು, ಜಿಲ್ಲಾ ಪಂಚಾಯತ್ ಆಶ್ರಯದಲ್ಲಿ ಹಮ್ಮಿಕೊಂಡ ಫಲಪುಷ್ಪ ಪ್ರದರ್ಶನ ಮತ್ತು ಸಾವಯವ ಸಿರಿಧಾನ್ಯ ಮೇಳವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಆಧುನಿಕ ತಂತ್ರಜ್ಞಾನಗಳನ್ನು ತೋಟಗಾರಿಕಾ ಬೆಳೆಗಳಲ್ಲಿ ಅಳವಡಿಸಿ ಆರ್ಥಿಕವಾಗಿ ಬಲಿಷ್ಠವಾಗಬೇಕು. ಉತ್ತರ ಕನ್ನಡ ಜಿಲ್ಲೆ ತೋಟಗಾರಿಕಾ ಜಿಲ್ಲೆಯಾಗುವ ಎಲ್ಲ ಅವಕಾಶ, ಅರ್ಹತೆ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಪ್ರೋತ್ಸಾಹ ಸಿಗಬೇಕಿದೆ. ಜಿಲ್ಲೆಯಲ್ಲಿ ವೈವಿಧ್ಯಮಯ ತೋಟಗಾರಿಕಾ ಹಾಗೂ ಕೃಷಿ ಬೆಳೆಗಳು ಇವೆ. ನಮ್ಮ ಜಿಲ್ಲೆಯ ರೈತ ಸಮುದಾಯದ ಅಗತ್ಯತೆಗಳನ್ನು ಸರ್ಕಾರದ ಮಟ್ಟದಲ್ಲಿ ತಿಳಿಸಲು ಹಾಗೂ ಎಚ್ಚರಿಸಲು ಸಂಘಟಿತ ಹೋರಾಟ ಆಗಬೇಕಿದ್ದು, ನಮ್ಮ ಜಿಲ್ಲೆಯ ರೈತರಿಗೆ ಕೃಷಿ ಯಾಂತ್ರೀಕರಣಕ್ಕೆ ಪ್ರೋತ್ಸಾಹ ಇನ್ನಷ್ಟು ಹೆಚ್ಚು ತಲುಪುವ ಅವಶ್ಯಕತೆ ಇದೆ ಎಂದರು.
ನಮ್ಮ ಬೇಡಿಕೆಗಳು ಇದ್ದೇ ಇದೆ. ಅದು ತೋಟಗಾರಿಕಾ ಜಿಲ್ಲೆ ಅಂತ ಘೋಷಿಸಬೇಕು ಅನ್ನೋದ್ರ ಜೊತೆಯಲ್ಲಿ ತೋಟಗಾರಿಕಾ ಚಟುವಟಿಕೆಗಳಿಗೆ ಇನ್ನಷ್ಟು ಹೆಚ್ಚು ಪ್ರೋತ್ಸಾಹ ಸಿಗಬೇಕು ಅನ್ನುವಂಥದ್ದು, ಕೃಷಿ ಯಾಂತ್ರೀಕರಣದ್ದಿರ್ಬೋದು, ತೋಟಗಾರಿಕಾ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ಜೋಡುಪಡಿಸುವಂಥದ್ದು ಇರ್ಬೋದು, ಅದರ ರೋಗ ರುಜಿನಗಳ ನಿವಾರಣೆಗೆ ಇತ್ಯಾದಿ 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 ಸಾಕಷ್ಟು ಬೇಡಿಕೆಗಳಿದೆ. ಅದಕ್ಕೆ ಯಾವತ್ತೂ ಸಹ ಸರ್ಕಾರದಲ್ಲಿ ನಮ್ಮೆಲ್ಲರ ರೈತರ ಮತ್ತು ಜನಪ್ರತಿನಿಧಿಗಳ ಧ್ವನಿ ಬಲವಾಗಿ ಸರ್ಕಾರಕ್ಕೆ ಕೇಳಬೇಕಾಗತ್ತೆ. ಇಲ್ಲ ಅಂದರೆ ಸರ್ಕಾರದಲ್ಲಿ ಯಾರ ಧ್ವನಿ ಕೇಳುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅವ್ರ ಧ್ವನಿ ಕೇಳ್ತಿರುತ್ತೆ, ಅದು ಆಗ್ತಿರುತ್ತೆ. ಹಾಗಾಗಿ ನಮ್ಮ ಜಿಲ್ಲೆಯ ರೈತ ಸಮುದಾಯದ ಅದು ತೋಟಗಾರಿಕೆ ಬೆಳೆ ಇರಲಿ, ಅದು ಮತ್ತು ರೈತರು ಅಂದರೆ ಉಳಿದ ಬೆಳೆಗಳದ್ದೆಲ್ಲ ಇರಲಿ, ಎಲ್ಲರೂ ಜೊತೆ ಸೇರಿ ನಮ್ಮ ಅಗತ್ಯತೆಗಳನ್ನು ಅದು ರಾಜ್ಯ ಸರ್ಕಾರಕ್ಕಿರಲಿ ಕೇಂದ್ರ ಸರ್ಕಾರಕ್ಕಿರಲಿ ಎಲ್ಲೇ ತಿಳಿಸೋದಾದರೂ ಅದೊಂದು ಜನಾಭಿಪ್ರಾಯವಾಗಿ ರೂಪಿತ ಆಗುವಂತಹ ಪ್ರಯತ್ನವನ್ನು ಸಂಘಟಿತವಾಗಿ ನಾವು ಮಾಡಬೇಕಾಗತ್ತೆ.
ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, ಜಿಲ್ಲೆಯು ಪ್ರಮುಖವಾಗಿ ತೋಟಗಾರಿಕಾ ಬೆಳೆಯನ್ನು ಒಳಗೊಂಡಿದೆ. ಕೃಷಿಕರ ಬದುಕು ಕಷ್ಟವಾಗಿದ್ದು, ಭತ್ತದ ಕೃಷಿಕರು ರೋಗಬಾಧೆಯಿಂದ ಕಂಗೆಟ್ಟಿದ್ದಾರೆ. ಎಲೆ ಚುಕ್ಕೆ, ಹಳದಿ ಕೊಳೆ ರೋಗ ಹೆಚ್ಚಾಗುತ್ತಿರುವುದರಿಂದ ಅಡಿಕೆ ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದಾರೆ. ದೇಶಕ್ಕೆ ಅನ್ನ ನೀಡುವ ರೈತನನ್ನು ಎಲ್ಲರೂ ಗೌರವಿಸಬೇಕು, ಬಲ ತುಂಬಬೇಕು ಎಂದರು.
ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನು ನಾವು ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಸ್ವತಂತ್ರ ಬರೋ ಪೂರ್ವದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಇರ್ತಕ್ಕಂಥ ಸಂದರ್ಭ. ಅಂದಿನ ಸಂದರ್ಭದಲ್ಲಿ 30-35 ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಹೊರರಾಷ್ಟ್ರದಿಂದ ಆಹಾರ ಧಾನ್ಯವನ್ನು ತರೋದ್ರ ಮುಖಾಂತರ ಒಂದು ಹೊತ್ತಿನ ಊಟವನ್ನು, ಹಸಿವನ್ನು ನೀಗಿಸೋದ್ರ ಮುಖಾಂತರ ಕೃಷಿಕರ ಬದುಕು, ದೇಶದಲ್ಲಿರ್ತಕ್ಕಂಥ ಬದುಕು ಭಾಳ ಚಿಂತಾಜನಕ ಇರ್ತಕ್ಕಂಥದ್ದು. ದೇಶಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನ ಪ್ರಧಾನಿಯಿಂದ ಹಿಡಿದು ಇಂದಿನ ಪ್ರಧಾನಿಗಳವರೆಗೂ ಕೂಡ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಮೂಡಿಸಿರುವ ಮುಖಾಂತರ ಈಗಿರ್ತಕ್ಕಂಥ ಸುಮಾರು 140-45 ಕೋಟಿ ಜನಸಂಖ್ಯೆಗೆ ಹೆಚ್ಚು ಆಹಾರ ಧಾನ್ಯವನ್ನು ಬೆಳೀತಿರ್ತಕ್ಕಂಥ ರೈತರನ್ನು ಎಷ್ಟು ಸ್ಮರಿಸಿದ್ರು, ಎಷ್ಟು ಹೊಗಳಿದ್ರು ಸಾಲದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ದೇಶದ ಕೃಷಿಯನ್ನು, ಕೃಷಿಕರನ್ನು, ತೋಟಗಾರರನ್ನು ನಾವು ಎಂದೂ ಕೂಡ ಮರೆಯುವಂಥದ್ದಲ್ಲ. ಅದೇ ಕೃಷಿಕನ ಬದುಕು ಎಷ್ಟೇ ನೋವಾದರೂ ಕೂಡ ಅವನು ಬೆಳೆದಿರ್ತಕ್ಕಂಥ ಧಾನ್ಯಗಳಿಂದಾವೋ ಅವುಗಳನ್ನು ಒಳ್ಳೆಯ ಮುಂದೆ ನಾವೇನು ತೂರ್ತೀವಿ, ತೂರಿದ ನಂತರ ಮುಂದೆ ಜಳ್ಳು ಸ್ವಲ್ಪ ಇರ್ತಕ್ಕಂಥ ಕಾಳನ್ನು ಅವನ ಮನೆ ಉಪಯೋಗ ಇಟ್ಕೊಂಡು ಒಳ್ಳೆ ಗಟ್ಟಿ ಕಾಳನ್ನು ಈ ನಾಡಿಗೆ ಕೊಡ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ರೈತನ್ನ ನಾವು ಎಂದೂ ಮರೆಯುವಂಥದ್ದಿಲ್ಲ. ಆ ರೀತಿಯ ಇವತ್ತು
ಕೃಷಿ ಇಲಾಖೆಯ ಆತ್ಮ ಯೋಜನೆಯ ಜಿಲ್ಲೆಯ ವಿಶಿಷ್ಟ ಕೃಷಿಕರಾದ ಸುಬ್ರಾಯ್ ಭಟ್ ಯಲ್ಲಾಪುರ, ಪರಮೇಶ್ವರ್ ಗಾಂವ್ಕರ್, ಎಂಡಿ ಮ್ಯಾಥ್ಯೂ ಭಟ್ಕಳ, ಬಸವರಾಜ್ ನಡುವಿನಮನಿ ಮುಂಡಗೋಡ್, ಅನ್ನಪೂರ್ಣ ಬೆಣ್ಣಿ ಮುಂಡಗೋಡ್, ಸಂದೀಪ್ ತೋರಸ್ಕರ್ ದಾಂಡೇಲಿ, ಸಂತೋಷ್ ಕುಮಾರ್ ಗೌಡರ್ ಬಂಡಲ, ವಿವಿಧ 600 ಭತ್ತದ ತಳಿ ಸಂರಕ್ಷಣೆ ಮಾಡಿದ ರಾಷ್ಟ್ರೀಯ ಕೃಷಿ ಪ್ರಶಸ್ತಿ ಪುರಸ್ಕೃತ ನಾಗರಾಜ್ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು. ಸಾವಯವ ಸಿರಿಧಾನ್ಯ ಪಾಕ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ ಜಲ್ಜಾಕ್ಷಿ ಹೆಗಡೆ ಶಿರಸಿ, ಪ್ರೇಮಾ ಜೋಶಿ ಯಲ್ಲಾಪುರ, ಆಶಾ ಹೆಗಡೆ ಸಿದ್ದಾಪುರ ಅವರನ್ನು ಗೌರವಿಸಲಾಯಿತು. ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ನಾರಾಯಣ ಹೆಗಡೆ ಹಿಲ್ಲೂರ್, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್ ಉಪಸ್ಥಿತರಿದ್ದರು. ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಬಿಪಿ ಸತೀಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತೋಟಗಾರಿಕಾ ಹಿರಿಯ ನಿರ್ದೇಶಕ ಸತೀಶ್ ಹೆಗಡೆ ಸ್ವಾಗತಿಸಿದರು. ಸಂಧ್ಯಾ ಭಟ್ ತಂಡದವರು ನಾಡಗೀತೆ ಹಾಗೂ ರೈತಗೀತೆ ಹಾಡಿದರು. ತೋಟಗಾರಿಕಾ ಅಧಿಕಾರಿ ಗಣೇಶ್ ಹೆಗಡೆ ನಿರ್ವಹಿಸಿದರು. Nudisiri news desk, Sirsi.